Adugetips ಯಾರಿಗೂ ತಿಳಿದಿರದ ಸೂಪರ್ ಸೀಕ್ರೆಟ್ ಟಿಪ್ಸ್ಗಳು. ಏಲಕ್ಕಿಯನ್ನು ಬಿಡಿಸಿ ಒಳಗಿನ ಬೀಜಗಳನ್ನು ಪುಡಿ ಮಾಡಿ ಬಳಸಿದ ನಂತರ ಸಿಪ್ಪೆಯನ್ನು ಬಿಸಾಡಬೇಡಿ. ಅವುಗಳನ್ನು ಕುಡಿಯುವ ನೀರಿನಲ್ಲಿ ಹಾಕಿರಿಸಿದರೆ ನೀರಿನ ರುಚಿ ಹೆಚ್ಚಾಗುತ್ತದೆ. ಕೊತ್ತಂಬರಿ ಸೊಪ್ಪನ್ನು ಬಾಳೆ ಎಲೆಯಲ್ಲಿ ಸುತ್ತಿ ತಂಪು ಪೆಟ್ಟಿಗೆಯಲ್ಲಿ ಇರಿಸಿದರೆ ಒಂದು ವಾರದವರೆಗೆ ತಾಜಾ ಆಗಿರುತ್ತದೆ. ಬಿದಿರಿನ ತಟ್ಟೆಯಲ್ಲಿ ತಾಜಾ ತರಕಾರಿಗಳನ್ನು ಇರಿಸಿ ಮೇಲೊಂದು ಒದ್ದೆ ಬಟ್ಟೆಯನ್ನು ಹೊದಿಸಿ ಇಟ್ಟರೆ ಇದರಿಂದ ತರಕಾರಿಗಳು ಬೇಗನೆ ಒಣಗುವುದಿಲ್ಲ. ತಾಮ್ರದ ಪಾತ್ರೆಗಳನ್ನು ತೊಳೆಯುವಾಗ ಸ್ವಲ್ಪ ಉಪ್ಪು ಮತ್ತು ಹುಣಸೆ ಹಣ್ಣಿನಿಂದ ಉಜ್ಜಿದರೆ ಬಹಳ ಶುಭ್ರವಾಗಿ ಕಾಣಿಸುತ್ತದೆ. ಪ್ರತಿದಿನ ಶುದ್ಧವಾದ ತಾಮ್ರದ ಚೊಂಬಿನಲ್ಲಿ ಇಟ್ಟಿರುವ ನೀರಿನ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದು. ಹಲವು ಬಗೆಯ ಸಿಹಿ ಮಾಡುವಾಗ ಸಕ್ಕರೆಯ ಪಾಕವನ್ನು ಮೊದಲೇ ಮಾಡಿ ಮಾಡಬೇಕಾಗುತ್ತದೆ. ಈ ಸಕ್ಕರೆ ಪಾಕವು ಹರಳುಗಟ್ಟದಂತೆ ಇರಬೇಕಾದರೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಿಂಡಬೇಕು. ಉಪ್ಪಿನಕಾಯಿ ಕಾಗದವನ್ನು ತೆಗೆದುಕೊಂಡು ಮಣೆ ಮತ್ತು ಲಟ್ಟಣಿಗೆಗಳನ್ನು ಚೆನ್ನಾಗಿ ಉಜ್ಜಿರಿ ನಂತರ ನೀರಿನಿಂದ ತೊಳೆದರೆ ಅವು ಹೊಸದರಂತೆ ಕಾಣಿಸುತ್ತವೆ. ತಣ್ಣಗಿರುವ ಅನ್ನವನ್ನು ಬಿಸಿ ಮಾಡಲು ಕುದಿಯುವ ನೀರಿನ ದೊಡ್ಡ ಪಾತ್ರೆಯಲ್ಲಿ ಅನ್ನದ ಚಿಕ್ಕ ಪಾತ್ರೆಯನ್ನಿಟ್ಟು ಅನ್ನ ಬಿಸಿಯಾಗುವವರೆಗೂ ಸೌಟಿನಿಂದ ಅನ್ನವನ್ನು ಮಗುಚುತ್ತಿರಬೇಕು. ಮಾಂಸವನ್ನು ಬೇಯಿಸುವಾಗ ಅದಕ್ಕೆ ಉಪ್ಪು ಹಾಕಬಾರದು. ಬೆಂದ ನಂತರ ಉಪ್ಪನ್ನು ಸೇರಿಸುವುದು ಸೂಕ್ತ ಆಗದು, ಹೆಚ್ಚು ಹೊತ್ತು ಕೆಡದಂತಿರುತ್ತದೆ. ಅಗಲವಾದ ದೊಡ್ಡದಾದ ಪಾತ್ರೆಯಲ್ಲಿ ಹಿಡಲ್ಪಡುವ ಹಾಲು ಬೇಗ ಕೆಡುವುದಿಲ್ಲ. ಇರುವೆ ಕಾಟ ಇದ್ದರೆ ರಾತ್ರಿ ಮಲಗುವ ಮುನ್ನ ತಟ್ಟೆ ಒಂದರಲ್ಲಿ ನೀರು ಹಾಕಿ ಅದರಲ್ಲಿ ಪಾತ್ರೆಯನ್ನು ಇರಿಸಿರಿ. ಕೋಸು, ಮೂಲಂಗಿ, ಈರುಳ್ಳಿ ಮುಂತಾದವುಗಳಲ್ಲಿ ಗಂಧಕದ ಅಂಶ ಹೆಚ್ಚು. ಬೇಯುವಾಗ ಇವು ಕಟುವಾಸನೆಯನ್ನು ಒಮ್ಮಿಸುತ್ತವೆ. ಈ ತರಕಾರಿಗಳನ್ನು ಮುಕ್ಕಾಲು ಬೇಯಿಸಿದರೂ ಸಾಕಾಗುತ್ತದೆ. ಹೀರೆಕಾಯಿಯನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಹೆಚ್ಚಿ ಸ್ವಲ್ಪ ಉಪ್ಪು ಬೆರೆತ ನೀರಿನಲ್ಲಿ ಐದು ನಿಮಿಷಗಳ ಕಾಲ ಇಟ್ಟು ನಂತರ ಸಿಹಿ ನೀರಿನಲ್ಲಿ ತೊಳೆದರೆ ಕಹಿ ಹೋಗುತ್ತದೆ. ಬಾದಾಮಿಯ ಮೇಲಿನ ಓಟೆಯನ್ನು ತಾಮ್ರದ ತಳ ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ನಂತರ ಒಡೆಯಬೇಕು. ಆಗ ಬೀಜವು ಒಡೆಯದೆ ಇಡಿಯಾಗಿ ಸಿಗುತ್ತದೆ. ಚಕ್ಕುಲಿ ಮುರುಕನ್ನು ಮಾಡುವಾಗ ಅದರ ಹಿಟ್ಟಿನೊಂದಿಗೆ ಸ್ವಲ್ಪ ತುಪ್ಪವನ್ನು ಸೇರಿಸಿದರೆ ಮುರುಕು ಗರಿಗರಿಯಾಗಿಯೂ ಮೃದುವಾಗಿಯೂ ಬರುತ್ತದೆ. ಕೋಳಿ ಸಾರು ಮಾಡುವಾಗ ಮೊದಲಿಗೆ ಕೋಳಿ ಮಾಂಸಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸುವುದರಿಂದ ಕೋಳಿ ಸಾರು ಹೆಚ್ಚಿನ ರುಚಿಯನ್ನು ಹೊಂದಿರುತ್ತದೆ. ಪೊಟ್ಟಣದಲ್ಲಿ ಮಾರುವ ಕೋಳಿ ಮಾಂಸವನ್ನು ತಂದರೆ ಕೂಡಲೇ ಅದನ್ನು ವಿನಿಗರ್ನಲ್ಲಿ ಅದ್ದಿ ತೆಗೆದು ಶುದ್ಧವಾದ ಬಟ್ಟೆಯಿಂದ ಒರೆಸಿದರೆ ಮಾಂಸವು ತಾಜಾ ಮಾಂಸದಂತೆ ಆಗಿಬಿಡುತ್ತದೆ. ಮಾಂಸವನ್ನು ಬೇಯಿಸುವುದು ಕೆಲವೊಮ್ಮೆ ವಿಳಂಬವಾಗಬಹುದು. ಅಂಥ ಸಂದರ್ಭದಲ್ಲಿ ಮಾಂಸದೊಂದಿಗೆ ಸ್ವಲ್ಪ ಪರಂಗಿ ಹೋಳನ್ನು ಸೇರಿಸಿದರೆ ಸುಲಭವಾಗಿ ಮತ್ತು ಬೇಗನೆ ಬೇಯುತ್ತದೆ. ತರಕಾರಿಗಳನ್ನು ಚೆನ್ನಾಗಿ ಬಾಡಿಸಿ ಅಡುಗೆಯಲ್ಲಿ ಬಳಸುವುದರಿಂದ ಅದರಲ್ಲಿರುವ ಸತ್ವಗಳು ನಾಶವಾಗುತ್ತವೆ. ಅದರಿಂದ ತರಕಾರಿಗಳನ್ನು ಬಾಡಿಸದೆ ಬೇಯಿಸುವುದು ಆರೋಗ್ಯದ ದೃಷ್ಟಿಯಿಂದ ಒಳಿತು. ಆದರೆ ಚಟ್ನಿ ಮಾಡುವಾಗ ತರಕಾರಿಗಳ ಸಮೇತ ಬಾಡಿಸಿ ರುಬ್ಬಬೇಕು.
ಎಳೆ ಮೂಲಂಗಿಯನ್ನು ಚಿಕ್ಕ ಚಿಕ್ಕ ಹೋಳುಗಳಾಗಿ ತುಂಡರಿಸಿ ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿ ನೀರಿಗೆ ಹಾಕಿಕೊಂಡು ಕುಡಿಯುತ್ತಾ ಬಂದರೆ ಬಿಕ್ಕಳಿಕೆಯ ತೊಂದರೆ ಸಂಪೂರ್ಣ ದೂರವಾಗುತ್ತದೆ. ಕುರಿಯ ಮಾಂಸವನ್ನು ಸ್ವಲ್ಪ ಹೊತ್ತು ಶುದ್ಧಪಡಿಸಿದ ನಂತರ ಅದನ್ನು ಪರಂಗಿ ಎಲೆಯಲ್ಲಿ ಸುತ್ತಿಟ್ಟು ನಂತರ ಬೇಯಿಸಿದರೆ ಬೆಂದ ಮಾಂಸವು ಮೃದುವಾಗಿರುತ್ತದೆ. ಮಾಂಸವನ್ನು ತಂಪು ಪೆಟ್ಟಿಗೆಯಲ್ಲಿ ಸಂರಕ್ಷಿಸಿ ಇಡುವುದಾದರೆ ಅದನ್ನು ಹಿಡಿಯಾಗಿಯೇ ಇಡಬೇಕು. ತುಂಡುಗಳಾಗಿ ಕತ್ತರಿಸಿ ಇಡಬಾರದು. ಹಾಗೆ ತುಂಡರಿಸುವುದರಿಂದ ಕೆಡುವ ಸಾಧ್ಯತೆ ಇರುತ್ತದೆ. ಕಿತ್ತಳೆ ಹಣ್ಣಿನ ರಸದೊಂದಿಗೆ ಔಷಧಿಯ ಗುಳಿಗೆಯನ್ನು ನುಂಗಿದರೆ ಸ್ವಲ್ಪ ಹೊತ್ತಿಗೆ ಹಣ್ಣಿನ ರಸದಲ್ಲಿರುವ ಆಮ್ಲವು ಗುಳಿಗೆಯ ಔಷಧೀಯ ಗುಣವನ್ನು ತಗ್ಗಿಸಿ ಬಿಡುತ್ತದೆ. ಬಾಳೆಕಾಯಿಯನ್ನು ತುಂಡರಿಸುವಾಗ ಕೈಗಳಿಗೆ ಕಪ್ಪು ಬಣ್ಣ ಅಂಟಿಕೊಳ್ಳಬಾರದೆಂದರೆ ಮೊದಲು ಕೈಗಳಿಗೆ ಉಪ್ಪು ನೀರನ್ನು ಹಚ್ಚಿಕೊಳ್ಳಬೇಕು. ಸೂಪ್ ತಯಾರಿಸಿದಾಗ ಅದು ನೀರಾಗಿತೆಂದರೆ ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆಗಳನ್ನು ಬೇಯಿಸಿ ಸೇರಿಸಿದರೆ ಸೂಪ್ ಗಟ್ಟಿಯಾಗುತ್ತದೆ. ತರಕಾರಿಗಳು ಸ್ವಲ್ಪ ಬಾಡಿ ಹೋಗಿದ್ದರೆ ಅದನ್ನು ಬೇಯಿಸುವ ಮುನ್ನ ಹತ್ತು ನಿಮಿಷಗಳ ಕಾಲ ವಿನಿಗರ್ ಬೆರೆಸಿದ ನೀರಿನಲ್ಲಿ ತರಕಾರಿಗಳು ಹೊಚ್ಚ ಹೊಸದರಂತಾಗುತ್ತದೆ. ಬೇಸಿಗೆ ಕಾಲದಲ್ಲಿ ಮಾಂಸಾಹಾರವನ್ನು ಸೇವಿಸುವುದು ಆರೋಗ್ಯ ದೃಷ್ಟಿಯಿಂದ ಕೆಡುಕು. ಆದ್ದರಿಂದ ಬೇಸಿಗೆಯ ಮೂರು ಮೈನಸ್ ನಾಲ್ಕು ತಿಂಗಳುಗಳ ಕಾಲ ಮಾಂಸಾಹಾರಿಗಳು ಸಸ್ಯಾಹಾರವನ್ನು ಮಾತ್ರ ಸೇವಿಸುವುದು ಒಳ್ಳೆಯದು. ತುರಿದ ತೆಂಗಿನಕಾಯಿಯ ಚೂರಿನಲ್ಲಿ ಸ್ವಲ್ಪ ಭಾಗವನ್ನು ಕುದಿಯುವ ನೀರಿಗೆ ಹಾಕಿ ಅದರ ಮೇಲೊಂದು ತಟ್ಟೆಯನ್ನು ಮುಚ್ಚಿ ಒಲೆಯ ಮೇಲಿಂದ ಕೆಳಗಿಳಿಸಿ. ಆ ನೀರು ಆರಿದ ನಂತರ ಕಾಯ ಚೂರನ್ನು ಹಿಂಡಿದರೆ ಹಾಲು ಬರುತ್ತದೆ. ಮತ್ತೊಮ್ಮೆ ತೆಂಗಿನ ಹಾಲು ಬೇಕೆಂದರೆ ಇದೇ ವಿಧಾನದಲ್ಲಿ ಬೇಗನೆ ಪಡೆಯಬಹುದು. ಆಹಾರ ಪದಾರ್ಥದಲ್ಲಿ ವಿನಿಗರ್ ಅನ್ನು ಸೇರಿಸಬೇಕಾದರೆ ಅದನ್ನು ಮೊದಲಿಗೆ ಸೇರಿಸಬಾರದು. ಇದರಿಂದ ಆಹಾರ ಪದಾರ್ಥದಲ್ಲಿ ಒಂದು ರೀತಿಯ ಅಡ್ಡ ವಾಸನೆ ಬರುತ್ತದೆ. ಆದ್ದರಿಂದ ಅಡುಗೆ ಮುಗಿದು ಆಹಾರ ಪದಾರ್ಥವು ಸಂಪೂರ್ಣವಾಗಿ ತಯಾರಾದಾಗ ವಿನಿಗರ್ ಅನ್ನು ಸೇರಿಸಿ. ಅಡುಗೆ ಅನಿಲದ ಸಂಪರ್ಕವಿರುವ ಒಲೆಯನ್ನು ಉರಿಸುತ್ತಿರುವಾಗ ಅದಕ್ಕೆ ಸಂಬಂಧಿಸಿದ ಅನಿಲದ ಸಿಲಿಂಡರನ್ನು ಮಕ್ಕಳಾಗಲಿ ಯಾವುದೇ ಕಾರಣಕ್ಕೂ ದೊಡ್ಡವರಾಗಲಿ ಅಲುಗಾಡಿಸಬಾರದು. ಅಡುಗೆ ಮಾಡುವಾಗ ಆಹಾರ ಪದಾರ್ಥಗಳು ಬರ್ನರ್ನ ಮೇಲೆ ಬೀಳದಂತೆ ನೋಡಿಕೊಳ್ಳಬೇಕು. ಅಡುಗೆ ಮುಗಿಯುವ ಹಂತಕ್ಕೆ ಬಂದು ಹುಳಿ ಅಥವಾ ಸಾರು ಕುದಿಯಲು ಆರಂಭಿಸಿದಾಗ ಕೂಡಲೇ ಉರಿಯನ್ನು ಸಂಪೂರ್ಣ ತಗ್ಗಿಸಿ ಬಿಡಬೇಕು. ಅನ್ನ ಮಾಡುವಾಗ ಅದಕ್ಕೆ ಸ್ವಲ್ಪ ಕ್ಯಾರೆಟ್ ಅನ್ನು ತುರಿದು ಹಾಕಿದರೆ ಅನ್ನಕ್ಕೆ ಒಳ್ಳೆ ರುಚಿ ಸಿಗುತ್ತದೆ, ಆರೋಗ್ಯಕ್ಕೆ ಒಳಿತು. ಈರುಳ್ಳಿಯನ್ನು ಬಾಣಲೆಯಲ್ಲಿ ಬಾಡಿಸುವಾಗ ಅದರೊಂದಿಗೆ ಸ್ವಲ್ಪ ಹಾಲನ್ನು ಸೇರಿಸಿದರೆ ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಚಪಾತಿ ಹೆಚ್ಚಾಗಿ ಉಳಿದು ಬಿಟ್ಟರೆ ಅದನ್ನು ಮಾರನೆಯ ದಿನ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಅದರಿಂದ ಉಪ್ಪಿಟ್ಟು ಮಾಡುವುದು ಸೂಕ್ತ ವಿಧಾನ. ತಿಂಡಿಗಳನ್ನು ಬಾಳೆಎಲೆಯಲ್ಲಿ ಕಟ್ಟಿದರೆ ಬಾಳೆ ಎಲೆ ಹರಿಯುತ್ತದೆ. ಆದ್ದರಿಂದ ಬಾಳೆ ಎಲೆಯನ್ನು ಬಿಸಿ ನೀರಿನಲ್ಲಿ ನೆನೆಸಿ ನಂತರ ಕಟ್ಟುವುದು ಸೂಕ್ತ. ಟೊಮೊಟೊ ಚೆನ್ನಾಗಿ ಹಣ್ಣಾಗಿ ಬಿಟ್ಟರೆ ಅದರೊಂದಿಗೆ ಉಪ್ಪನ್ನು ಸೇರಿಸಿ ತಣ್ಣೀರಿನಲ್ಲಿ ಇಡಬೇಕು. ಮಾರನೆಯ ದಿನ ಟೊಮೆಟೊ ಹಣ್ಣುಗಳು ಕಾಯಿಯಂತೆ ಗಟ್ಟಿಯಾಗಿರುತ್ತದೆ. ಮೊಟ್ಟೆಯಿಂದ ಆಮ್ಲೆಟ್ ಮಾಡುವಾಗ ಮೊಟ್ಟೆಯ ದ್ರವಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿದರೆ ಆಮ್ಲೆಟ್ ಬಹಳ ರುಚಿಕರವಾಗಿರುತ್ತದೆ. ಅನ್ನ ಹಳಸದೇ ಇರಬೇಕಾದರೆ ಒದ್ದೆ ಬಟ್ಟೆಯೊಂದರಲ್ಲಿ ಅನ್ನದ ಪಾತ್ರೆಯ ಸುತ್ತಲೂ ಸುತ್ತಿ ಗಾಳಿ ಆಡುವ ಸ್ಥಳದಲ್ಲಿಡಿ.
ಗಾಜಿನ ಪಾತ್ರೆಯೊಂದರಲ್ಲಿ ನೀರು ತುಂಬಿ ಅದಕ್ಕೆ ಅಂಗಡಿಯಿಂದ ತಂದ ಖಾರದ ಪುಡಿಯನ್ನು ಸ್ವಲ್ಪ ಹಾಕಿ, ಶುದ್ಧವಾದ ಪುಡಿಯಾಗಿದ್ದರೆ ನೀರಿನಲ್ಲಿ ಮುಳುಗುತ್ತದೆ. ಬಣ್ಣ ಹಾಕಿದ ಮರದ ಹೊಟ್ಟಾಗಿದ್ದರೆ ನೀರಿನ ಮೇಲೆ ತೇಲುತ್ತದೆ, ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಪುಡಿ ಶುದ್ಧವಾಗಿದ್ದರೆ ನೀರಿನ ಬಣ್ಣ ಬದಲಾಗುವುದಿಲ್ಲ. ಅಕ್ಕಿಯನ್ನು ತಿಂಗಳುಗಟ್ಟಲೆ ಕಾಪಾಡಬೇಕೆಂದರೆ ಅದರಲ್ಲಿ ಬೆಳ್ಳುಳ್ಳಿಯ ಕೆಲವು ಎಸಳುಗಳನ್ನು ಬೆರೆಸಿಡಬೇಕು. ಮೆಂತ್ಯವನ್ನು ಚೆನ್ನಾಗಿ ಅರೆದು ಅದು ಗಂಜಿಯಂತೆ ಆದಾಗ ತೆಗೆದು ಚರ್ಮದ ಗಾಯಗಳ ಮೇಲೆ ಹಚ್ಚುತ್ತಾ ಬಂದರೆ ಗಾಯಗಳು ಬೇಗನೆ ವಾಸಿಯಾಗುತ್ತವೆ. ಕೆಂಡದ ಮೇಲೆ ಗೋಲಿ ಗಾತ್ರದ ಇಂಗನ್ನು ಹಾಕಿ ಅದರಿಂದ ಮೇಲಕ್ಕೇಳುವ ಹೊಗೆಗೆ ಜಾಡಿಯ ಒಳಭಾಗವನ್ನು ಹಿಡಿಯಬೇಕು. ನಂತರ ಆ ಜಾಡಿಯೊಳಗೆ ಉಪ್ಪಿನಕಾಯಿಯನ್ನು ಹಾಕಿ ಇರಿಸುವುದರಿಂದ ಅದು ಕೆಡುವುದಿಲ್ಲ. ಇಡ್ಲಿ ಮಾಡಲು ಅಕ್ಕಿಯನ್ನು ಬಿಸಿ ನೀರಿನಲ್ಲಿ ನೆನೆ ಹಾಕಿದರೆ ಅದರಿಂದ ತಯಾರಿಸುವ ಇಡ್ಲಿಯು ಮೆತ್ತಗೆ ಹೂವಿನ ಹಾಗೆ ಇರುತ್ತದೆ. ದೋಸೆ ಮಾಡುವಾಗ ಮೊದಲು ತವಕ್ಕೆ ನೀರು ಹಚ್ಚಿ ಹಿಟ್ಟನ್ನು ಹರಡಿದರೆ ದೋಸೆ ತೆಳ್ಳಗೆ ಆಗುತ್ತದೆ. ನಂತರ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಬೇಯಿಸಿದರೆ ದೋಸೆಯು ತೆಳ್ಳಗೆ ಗರಿಗರಿಯಾಗಿರುತ್ತದೆ. ದೋಸೆಯ ತವವನ್ನು ಬಳಪದ ಕಲ್ಲಿನಿಂದ ಉಜ್ಜಿದರೆ ತವ ನುಣುಪಾಗಿ ದೋಸೆ ಚೂರಾಗದಂತೆ ಏಳುತ್ತದೆ. ಬೆಣ್ಣೆ ಕಾದ ನಂತರ ತುಪ್ಪ ಗಟ್ಟಿಯಾಗದೆ ನೀರಾಗಿರಬೇಕೆಂದು ಬಯಸುವುದಾದರೆ ಬಿಸಿ ತುಪ್ಪಕ್ಕೆ ಸ್ವಲ್ಪ ಮಜ್ಜಿಗೆ ಮತ್ತು ಎರಡು ಉಪ್ಪಿನ ಹರಳುಗಳನ್ನು ಹಾಕಿಡಿ. ಕಾಫಿ ಡಿಕಾಕ್ಷನ್ನಿಗೆ ಚಿಟಿಕೆ ಅಡಿಗೆ ಸೋಡಾ ಹಾಕಿದರೆ ಅದರ ಬಣ್ಣ ಹಾಗೂ ರುಚಿ ಹೆಚ್ಚುತ್ತದೆ. ಬೆಳಿಗ್ಗೆ ಕರೆದು ತೆಗೆದ ಹಾಲು ರಾತ್ರಿಯ ತನಕ ಕೆಡದಂತೆ ಇರಬೇಕಾದರೆ ಆ ಹಾಲಿನಲ್ಲಿ ಹತ್ತು ಹದಿನೈದು ಭತ್ತದ ಕಾಳುಗಳನ್ನು ತೊಳೆದು ಹಾಕಿಡಬೇಕು. ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅಡಿಗೆ ಸೋಡಾವನ್ನು ಹಾಕಿ ಆ ನೀರಿನಿಂದ ಸ್ನಾನ ಮಾಡಿದರೆ ಮಾಂಸಖಂಡಗಳ ನೋವು ನಿವಾರಣೆಯಾಗುತ್ತದೆ. ಹಣ್ಣಿನ ರಸವನ್ನು ತಯಾರಿಸುವಾಗ ಅದಕ್ಕೆ ಹೆಚ್ಚಿನ ಸಕ್ಕರೆಯನ್ನು ಸೇರಿಸಬೇಡಿ. ಸೇರಿಸಿದರೆ ಅದು ಜೀರ್ಣಾಶಕ್ತಿಯನ್ನು ಕುಂದಿಸುತ್ತದೆ. ಆಲೂಗಡ್ಡೆಯನ್ನು ತಿನ್ನುತ್ತಾ ಬಂದರೆ ದೇಹ ದಡುತಿಯಾಗುತ್ತದೆ ಎಂಬ ನಂಬಿಕೆ ಹಲವರಲ್ಲಿದೆ. ಬರೀ ಆಲೂಗಡ್ಡೆಯ ಸೇವನೆಯಿಂದ ದೇಹವು ದಪ್ಪಗಾಗುವುದಿಲ್ಲ. ಆಲೂಗಡ್ಡೆಯೊಂದಿಗೆ ಸೇರಿಸುವ ಇತರ ಪದಾರ್ಥಗಳಿಂದಾಗಿ ದೇಹ ದಡುತಿಯಾಗುತ್ತದೆ. ಅನಾನಸ್, ಕಿತ್ತಳೆ ಇತ್ಯಾದಿ ಯಾವುದೇ ಶರಬತ್ತನ್ನು ತಯಾರಿಸುವಾಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ಅಥವಾ ಹರಳೆಕಾಯಿಯ ರಸವನ್ನು ಹಿಂಡಿದರೆ ಅದರ ರುಚಿ ಹೆಚ್ಚುತ್ತದೆ. ನಿಂಬೆಹಣ್ಣಿನ ಹೋಳುಗಳನ್ನು ಉಪ್ಪಿನ ಜಾಡಿಯಲ್ಲಿ ಇಟ್ಟರೆ ಬೂಷ್ಟು ಬರುವುದಿಲ್ಲ. ತರಕಾರಿ ಹೆಚ್ಚುವಾಗ ಬಹಳ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಬಾರದು. ಹಾಗೆ ಮಾಡಿದರೆ ಅವುಗಳಲ್ಲಿನ ಜೀವಸತ್ವ, ಲವಣ ಮತ್ತು ಪೋಷಕಾಂಶಗಳು ನಷ್ಟ ಹೊಂದುತ್ತವೆ. ಕೋಸನ್ನು ಬೇಯಿಸುವಾಗ ಅದಕ್ಕೆ ಒಂದು ಚೂರು ಹಸಿ ಶುಂಠಿಯನ್ನು ಹಾಕಿದರೆ ಗಬ್ಬು ವಾಸನೆಯೂ ಬರುವುದಿಲ್ಲ. ಅಡುಗೆಯ ಪದಾರ್ಥಗಳು ರುಚಿ ರಯಾಗಿರುತ್ತದೆ. ಗಿಣ್ಣುಗಳು ಹೆಚ್ಚಾಗಿರುವ ನುಗ್ಗೆಕಾಯಿಯನ್ನು ಅಡುಗೆಗೆ ಬಳಸಿದರೆ ಹೆಚ್ಚು ರುಚಿಯಾಗಿರುತ್ತದೆ. ಬದನೆಕಾಯಿಯ ಕಹಿ ರುಚಿಯನ್ನು ಹೋಗಲಾಡಿಸಲು ಅದನ್ನು ಹೆಚ್ಚಿದ ನಂತರ ಹೋಳುಗಳನ್ನು ಅಕ್ಕಿ ತೊಳೆದ ನೀರಿನಲ್ಲಿ ಹಾಕಿಟ್ಟು ಆಮೇಲೆ ಅಡುಗೆಗೆ ಬಳಸಬೇಕು. ಟೊಮೊಟೊ ಹಣ್ಣುಗಳನ್ನು ಕೆಲವು ದಿನಗಳ ಕಾಲ ಕೆಡದಂತೆ ಇರಿಸಬೇಕೆಂದರೆ ಮೇಣದ ಬತ್ತಿಯನ್ನು ಉಳಿಸಿ ಅದರಿಂದ ಬರುವ ದ್ರವದ ಒಂದು ಹನಿಯನ್ನು ಟೊಮೊಟೊ ಹಣ್ಣುಗಳ ತೊಟ್ಟಿನ ಭಾಗದಲ್ಲಿ ಹಾಕಿರಿಸಬೇಕು. ಈರುಳ್ಳಿಯನ್ನು ಬೇಯಿಸಿದಾಗ ಅದು ಪದರಗಳಾಗಿ ಸೀಳದೆ ಒಂದೇ ಗಡ್ಡೆಯಂತೆ ಇರಬೇಕೆಂದರೆ ಇಲ್ಲೊಂದು ಉಪಾಯವಿದೆ. ಅದರ ಸಿಪ್ಪೆಯನ್ನು ಸುಲಿದ ನಂತರ ಗುಂಡು ಸೂಜಿಯಿಂದ ಅದರಲ್ಲಿ ರಂಧ್ರವೊಂದನ್ನು ಮಾಡಬೇಕು.
ಬದನೆಕಾಯಿಯ ತೊಟ್ಟನ್ನು ಸಾಮಾನ್ಯವಾಗಿ ಎಲ್ಲರೂ ಬಿಸಾಡುತ್ತಾರೆ. ಆದರೆ ಅದನ್ನು ಸಾರು ಅಥವಾ ಹುಳಿಯಲ್ಲಾಗಲಿ ಸಣ್ಣಗೆ ತುಂಡರಿಸಿ ಹಾಕಬಹುದು. ತರಕಾರಿಯಂತೆ ಬೆಂದ ನಂತರ ತಿನ್ನಲು ರುಚಿಕರ. Thank you for watching.